ನಾವು ಧರಣಿಯಲ್ಲಿರೋದು, ಘೋಷಣೆಗಳು ಏನೇ ಕೂಗಿದ್ರು ಕೂಡ ಅದು ರೆಕಾರ್ಡಲ್ಲಿ ಹೋಗಲ್ಲ. ಫಸ್ಟು ನಾವೇನಾದರೂ ಆ ಥರ ಕೆಟ್ಟ ಪದ ಉಪಯೋಗ ಮಾಡಿದ್ರು ನಾವು ಇಂಥಗಣಕ್ಕೆ ಕ್ಷಮಾಪಣೆ ಕೇಳಕ್ಕೆ ರೆಡಿ ಇದ್ದೀರಿ. ನಾವು ವೈಯಕ್ತಿಕವಾಗಿ ಅವರ ಹೆಂಡತಿ ಬಗ್ಗೆ ಅಥವಾ ಅವ್ರ ಮನೆಯವ್ರ ಬಗ್ಗೆ ನಾವ್ಯಾರು ಮಾತಾಡಿಲ್ಲ, ಯಾವುದು ಮಾತಾಡಿಲ್ಲ. ಪಾರ್ಟಿ ಬಿಟ್ಟು ಪಾರ್ಟಿಗೆ ಹೋಗಿದ್ದೀರಾ ಅಂತ ಹೇಳಿದಿರಿ, ದೇವೇಗೌಡರಿಗೆ ಮೋಸ ಮಾಡಿದ್ದೀರಾ ಅಂತ ಹೇಳಿದಿರಿ, ತಪ್ಪೇನದು? ಅವರು ಹೇಳ್ತಾರೆ ನಮ್ಮನ್ನ ನನ್ನ ನನ್ನೆ
ಮೋಸ ಏನ್ ಮಾಡಿದಾರೆ ಅಂತ ಹೇಳ್ಬೇಕು ವಿರೋಧ ಪಕ್ಷ ನಾಯಕರು. ಅವ್ರು ಏನ್ ಮೋಸ ಮಾಡಿದಾರೆ ಅನ್ನೋದು ಹೇಳ್ಬೇಕು. ಸುಮ್ಮನೆ ವೇಗ ಆರೋಪ
ಆಯ್ತು, ಮಾತಾಡಿ
ಏ
ಮಾಡಬಾರ್ದು.
ಮುಗೀಲಿ.
ಮೋಸನ ಮೋಸ, ಬೆನ್ನು ಚೂರಿ ಹಾಕಿದ್ದಾರೆ, ಬೆನ್ನು ಚೂರಿ ಹಾಕಿದ್ದಾರೆ, ದೇವೇಗೌಡರಿಗೆ ಬೆನ್ನು ಚೂರಿ ಹಾಕಿದ್ದಾರೆ.
ಏನ್ ಮೋಸ ಅಂತಂದ್ರೆ ಹೇಗೆ ಶಾಸಕರನ್ನ ಅವಹೇಳನ ಏನ್ ಮೋಸ ಮಾಡಿದಾರೆ ಹೇಳ್ರಿ. ನೀವು ಇವತ್ತು ದೇವೇಗೌಡರು ಬಾಯಿ ಬಂದಾಗ ಬಚ್ಚೇಗೌಡರು ಬೈತಿರ್ಬೇಕಾದ್ರೆ ಪ್ರೆಸ್ ಮೀಟ್ ಅಲ್ಲಿ ಕೂತಿದ್ರಿ, ಪ್ರೆಸ್ ಮೀಟ್ ಅಲ್ಲಿ ಪಕ್ಕದಲ್ಲಿ ಕೂತಿದ್ರಿ.
ರೇ
ಅದಕ್ಕೆ ನಾಯಿ ಅನ್ಬೋದಾ?
ಆಯ್ತು
ದೇವೇಗೌಡರನ್ನ ಬಾಯಿ ಬಂದಾಗ ಮಾತಾಡಿದ
ನಾನು
ಏನಪ್ಪಾ, ಅದಕ್ಕೆ ನಾಯಿ
ಬಚ್ಚೇಗೌಡರು.
ಅಧ್ಯಕ್ಷರೇ ಅವ್ರಿಗೆ
ಅನ್ಬೋದಾ?
ಅವತ್ತು
ವೈಯಕ್ತಿಕ
ಕೂತಿರ್ತೆ,
ನೀವು ದೇವೇಗೌಡರು
ರೇ
ನಾನು
ದ್ರೋಹ ಬಗ್ದಿಲ್ವಾ?
ಡೆಮಾಕ್ರಸಿ ಅವ್ರ
ಅನ್ಪಾರ್ಲಿಮೆಂಟರಿ ಏನಾನ ಹೇಳಿದ್ನ?
ನೀವು
ವೈಯಕ್ತಿಕ ರೀ.
ಆಯ್ತು ರೀ,
ದೇವೇಗೌಡರು ದ್ರೋಹ
ಯಾವ
ಮಾತಾಡ್ಬೋದು ಈಗ.
ಮಾಡಿಲ್ವಾ?
ಪಾರ್ಟಿಗಾರು ಹೋಗ್ತಾರೆ
ಅಧ್ಯಕ್ಷ
ಆಯ್ತು,
ಬರ್ತಾರೆ.
ಇವತ್ತು ಅವ್ರು ದ್ರೋಹ ಬಗ್ದಿದಾರ?
ಒಂದ್ ಸೆಕೆಂಡ್
ಏನ್ ನೀವೆಲ್ಲ ಇದ್ದೀರ?
ನೀವು ನೀವು ಅವ್ರಿಗೆ ದ್ರೋಹ ಬಗ್ದಿರೋದು.
ನೀವೆಲ್ಲ ಎಲ್ಲ ಇದ್ದೀರ?
ದೇವೇಗೌಡರು ಕುಮಾರಸ್ವಾಮಿ ಬಗ್ಗೆ
ಅಧ್ಯಕ್ಷ
ಕೂತ್ಕೊಳ್ರಿ ಸುಮ್ನೆ.
ಬಹಳ ಕೆಟ್ಟದಾಗಿ ಮಾತಾಡ್ತಾ ಇದ್ದಾಗ
ಅವ್ರ ವೈಯಕ್ತಿಕ
ಅವರು
ನಾರಾಯಣಸ್ವಾಮಿ ಅವರೇ, ಸಡಕ್
ರೀ.
ನೀವು ಪಕ್ಕದಲ್ಲಿ ಕೂತಿದ್ರಿ.
ಕೂತ್ಕೊಳ್ಳಿ.
ನಾವೇನು
ಯಾವ
ಒಂದ್ ಸೆಕೆಂಡ್.
ನಾಳೆ ನೀವ್ ಎಲ್ಲಿಗೆ ಹೋಗ್ತೀರ
ರೀತಿ ಮಾತಾಡ್ತೀರಿ ನೀವು?
ಸತೀಶ್ ರೆಡ್ಡಿ ಯಾಕೆ
ಅದು
ಗೊತ್ತಾ?
ಮಾತಾಡ್ತೀರಲ್ಲಿ?
ಅನ್ಪಾರ್ಲಿಮೆಂಟ್ರಿ ಏನ್ರಿ?
ನೀವು ಮಾಡಿದ್ರೆ ಒಂದು,
ಅದು ಅನ್ಪಾರ್ಲಿಮೆಂಟ್ರಿನಾ
ಪಾರ್ಟಿ ವಿಚಾರ ಅವ್ರು ಅವ್ರಿಗೆ ಬಿಟ್ಟಿದ್ದು.
ಅವ್ರು ಮಾಡಿದ್ರೆ ಒಂದು. ಅವರು ಸ್ವಾಭಿಮಾನಕ್ಕೆ ತನ್ನ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ.
ರೀ? ಈ ಸದನದಲ್ಲಿ ಎಲ್ಲ ಚರ್ಚೆ ಆಗುತ್ತೆ, ಪೊಲಿಟಿಕಲ್.
ಯಾರಿಗೂ ಮೋಸ ಮಾಡಿಲ್ಲ.
ನಾಯಿ ನರಿ ಅಂತೆಲ್ಲ ಆಗಲ್ಲ.
ಪ್ರಜಾಪ್ರಭುತ್ವದಲ್ಲಿ ಅವಕಾಶ ಇದೆ.
ಏನಂತ ನಾಯಿ ಅಂತ ಮಾತಾಡತ್ತ?
ಒಂದ್ ಸೆಕೆಂಡ್
ಅದಲ್ಲಪ್ಪ, ಪಕ್ಷ ಅವರು ದ್ರೋಹ
ಅಲ್ಲ, ಪೊಲಿಟಿಕಲ್ ಎಲ್ಲ
ರೇ ನಾಯೆಲ್ಲ
ಬಂದಿರೋದು ಆ
ಮಾತಾಡ್ತಾರ್ರಿ.
ಪಕ್ಷದ ವಿಚಾರ
ವಿಚಾರ ಮಾತಾಡ್ತಿಲ್ಲ.
ಈಗ ಸಿ ಎಂ ಹೇಳಿಲ್ವಾ,
ಮಾತಾಡಿದಾಗ
ಅವ್ರು ಹೇಳೋ ದ್ರೋಹ ಅಂದ್ರಲ್ಲ, ಅದಕ್ಕೆ ಹೇಳಿದೆ ನಾನು.
ನಾನು ಇಷ್ಟು ಪಾರ್ಟಿ ಬಿಟ್ಟು ಬಂದೆ ಅಂತ ಸಿ ಎಂ ಹೇಳಿದ್ರಲ್ಲ.
ಯಾವ ರೀತಿ ದ್ರೋಹ? ಅವರು ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಆ ಪಕ್ಷ ಬಿಟ್ಟು ಈ ಪಕ್ಷಕ್ಕೆ ಬಂದಿದ್ದಾರೆ.
ಅವ್ರು ಕೂತರ ಕೇಳಿ ಸರ್.
ಅಧ್ಯಕ್ಷರೇ,
ನಾರಾಯಣಸ್ವಾಮಿ ಅವರೇ,
ಎಲ್ಲರೂ ಮಾಡ್ತಾ ಇದಾರೆ ಆ ಕೆಲಸನ.
ಅಲ್ಲೆಲ್ಲ ಅದ್ ತೆಗಸ್ ನೋಡಿ, ಆ ಕಾಮತ್
ಇದ್ರ
ಅಧ್ಯಕ್ಷರೇ
ಅವರು ಮಾಡ್ತಿದ್ರಲ್ಲ ಹಿಂಗೆ ಹಿಂಗೆ.
ಇದ್ರಲ್ಲಿ ಯಾರು ಅದ್ರಲ್ಲಿ ನೂರಕ್ಕೆ ಎಂಬತ್ ಭಾಗ ಜನ ಅದೇ ತರ ಇದ್ದಾರೆ ಇಲ್ಲಿ.
ಕೇಳ್ರಿ ಇವ್ರೆ, ಕಾಮತ್ ಅವರು ಹೀಗೆ ಹೀಗೆ
ಯಾರೋ
ಷಡಕ್ಷರಿ ಷಡಕ್ಷರಿ ಅವ್ರೆ,
ಹೀಗೆ ಮಾಡಿದಾಗ ಅವ್ರು ಅಂದ್ರು.
ಏ ನಾನ್ ನಿಮ್ಮನ್ ತಂದವನು, ಈ ವಿಧಾನಸಭೆಯಲ್ಲಿ ಇಲ್ಲಿ ಕೂರ್ಸೋನು.
ಎಲ್ಲ ನೀವೇ ನೋಡಿರಲ್ರಿ, ಹೀಗೆ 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 ನಾಚಿಕೆ ಆಗುತ್ತೆ ನಮಗೆ, ನಿಮ್ಗೆಲ್ಲ.
ನಾನಿಲ್ಲ ಅಂದ್ರೆ ನೀವಿಲ್ಲ. ನಾನು ಯಾವತ್ತು ನೂರ ಹದಿಮೂರನೇವನು.
ಆಯ್ತಣ್ಣ, ಈಗ ಅವ್ರ ಕೈ ಕ್ಷಮೆ ಕೇಳ್ಸು.
ಎಲ್ಲಿದ್ರಿ ನೀವು? ನೂರ ಹತ್ತು ನೂರ ಹತ್ತು ರೇ, ನೀವು ಸ್ವಂತ ಯಾವತ್ತೂ ಬಂದಿಲ್ಲ ರೀ.
ನೂರತ್ತಿದ್ದು
ನೀವೇನಿದ್ರು
ಕೇಳಿ,
ನೂರ ಹನ್ನೊಂದು ಬಾಪ
operation
ನೀವೆಲ್ಲ ಮಾಡು ಸರಿ, ಬೇರೆಯವ್ರು
ಮಂತ್ರಿ ಆಗಿದ್ದಲ್ಲ,
operation without operation nothing.
ಮಾಡಿದ್ರೆ ಕೆಟ್ಟಾಗ್ತದೆ. ಆಯ್ತು,
ಈಗ ಅಲ್ಲೋಗಿ ಏನಾಗಿದ್ಯಾ?
ಮೊದಲು ಜನರ ಜನರ ಪ್ರೀತಿ ಗಳಿಸೋದ್ ಕಲೀಲಿ.
ನಮ್ಮ ಹತ್ರ ಆದ್ರೆ ಇದ್ದಿದ್ದಕ್ಕೆ ಮಂತ್ರಿ ಆದೆ, ಅಲ್ಲೋಗಿ ಏನಾಗಿದ್ಯಪ್ಪ?
ಈ ರೀತಿ ಆದ್ರೆ ಈ ರೀತಿ ಆದ್ರೆ ನಡೀಲಿ. ಅಲ್ಲಿ ಅಲ್ಲಿ ಸೀಟ್ ಸಿಕ್ಕುತ್ತೆ, ಇಲ್ಲಿ ಸೀಟ್ ಸಿಕ್ಕಲ್ಲ.
ಅಧ್ಯಕ್ಷರೇ, ಇವರು ಡೈವರ್ಟ್ ಮಾಡ್ಲಿಕ್ಕೆ ಮತ್ತೆ ಮಾತಾಡ್ತಾ ಇದ್ದಾರೆ. ಅಧ್ಯಕ್ಷರೇ, ಡೈವರ್ಟ್ ಮಾಡ್ತಾ ಇದ್ದಾರೆ ಮತ್ತೆ ಇವರು ಬೇರೆ ರೀತಿ ಜಗಳ
ಇದೇ ರೀತಿ ಆದ್ರೆ ಅಲ್ಲಿ ಸೀಟು ನಿಮ್ಗೆ
ನೀವು ಯಾಕೆ ಮಾತಾಡ್ತಾರೆ?
ಯಾವ್ದು
ಒಂದ್ ನಿಮಿಷ
ನಿಮ್ಮವ್ರು ಯಾಕೆ ಅಂತ ಮಾತಾಡ್ತಾರೆ?
ಕ್ರಮ ತಿರ್ಕನ್ ಕನ್ಸು ಅಂತಾರಲ್ಲ, ತಿರ್ಕನ್
ನೀವು
ನೀವ್ಯಾಕೆ ಶಂಕರ್
ಕನ್ಸು.
ಅದೇ ನಮ್
ರೂಪ ಅವ್ರೆ,
ಯಾರಿದ್ದಾರೆ ನಿಮ್ಗೆ?
ಕಾಲದ ಮಾತಾಡ್ತಾರೆ.
ಹಿಂದುಳಿದವರು ಇಲ್ಲ, ದಲಿತರಿಲ್ಲ,
ಮಹೇಶ್
ಅವ್ರ ಹತ್ರ ಮಾತಾಡ್ಬೇಡಿ, ಏ ಅವ್ರ ಹತ್ರ ಮಾತಾಡ್ಬೇಡಿ ಮಂಜು, ಅವ್ರ ಹತ್ರ ಮಾತಾಡ್ಬೇಡಿ.
ಅಲ್ಪಸಂಖ್ಯಾತರಿಲ್ಲ, ಬಹುಸಂಖ್ಯಾತರು ನಮ್ ಜೊತೆ ನಿಮ್ಗೆಲ್ಲಿದಾರ್ರಿ?
ಈಗ
ಅಧ್ಯಕ್ಷರೇ, ನೀವು ಅವ್ರನ್ನ
ಏ
ಇಲ್ಲ.
ಕರೆಸಿ ದಯವಿಟ್ಟು ಈ ವಿರೋಧ ಪಕ್ಷ ನಾಯಕರು ಮಾತಾಡುವಾಗ
ಈಗ ಹೇಳು.
ಮಾತಾಡ್ಲಿ ಮಾತಾಡ್ಲಿ.
ಹೇಳಿ ಸರ್, ಕರೆಂಟ್ ಎಲ್ಲ ಹೊಡಿತಾ ಇದೆ ಕೇಳಿ.
Narendraswamy ಅವರೇ, ಷಡಕ್ಷ ಅವರೇ, ರೂಪ ಪ್ರತಿಪಕ್ಷ ನಾಯಕ, ಒಂದ್ ಸೆಕೆಂಡ್ ನಾನು ಕೊಡ್ತೇನೆ ಈಗ. ಪ್ರತಿ
ನಾನು ನಿನ್ನೆನೂ ಕೂಡ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳಿದೆ, ನೀವು ಪಾರ್ಟಿ ಬಿಟ್ಟು ನಾಲ್ಕಾರು ಪಾರ್ಟಿಗೆ ಹೋಗಿದ್ದೀರಾ ಅಂತ. ತಪ್ಪೇನಿದೆ ಅದರಲ್ಲಿ? ಮಾದೇವಸ್ವಾಮಿನೂ ಅದೇ ಪಾರ್ಟಿಯಲ್ಲಿಲ್ಲ, ಅವರು ಪಾರ್ಟಿ ಬಿಟ್ಟು ಪಾರ್ಟಿಗಳು ಜಂಪ್ ಆಗಿದ್ರು. ಅಲ್ಲ, ನರೇಂದ್ರ ಸ್ವಾಮಿ ನಮ್ಮ ಪಾರ್ಟಿಗೂ ಬಂದಿದ್ರು, ಬಿಜೆಪಿ
ನಾನು ಯಾವ ಪಾರ್ಟಿಗೆ ಹೋಗಿಲ್ಲ.
ನಮ್ಮ ಪಾರ್ಟಿಗೂ ಬಂದಿದ್ರು, ನಮ್ಮ ಸರ್ಕಾರದಲ್ಲಿ ಮಂತ್ರಿ ಆಗಿದ್ರು, ಮಂತ್ರಿ ಆಗಿ ಮಜಾ ಮಾಡಿದ್ರು, ಖಾಲಿ ಮಾಡ್ಕೊಂಡು
ಇವರು ಪಾಸ್ ಆಗಿದೆ. I joined any political party.
ಖಾಲಿ ಮಾಡಿ.
I won as an independent.
ಇವರು
ನೀನ್ ಯಾರು ಮಾಡಿ ನೀನ್ ನಿನ್ನಂತ ನೂರು ಜನ ಬರ್ತಾರೆ, ನಿನ್ನಂತ ನೂರು ಜನ ಬರ್ತಾರೆ, ನಿನ್ನಂತ ನೂರು ಜನ ಕರ್ಕೊಂಡ್
ಇವ್ರಿಗೆ ವಿಷಯ ಗೊತ್ತಿಲ್ಲ.
ಆಯ್ತು,
ನೀನ್ ಯಾವನು?
ತಂಗಡಗಿ.
ನೂರ್ ಜನ ನಮ್ಮನೆ ಮುಂದೆ ಜೀವ ಉಜುರ್ ಜೀವ ಉಜುರ್ ಅಂತ
ಕರ್ಕೊಂಬರ್ತೀನಿ, ಕರ್ಕೊಂಬರ್ತೀನಿ ನೂರು ಜನ.
ಆಯ್ತು ಸ್ವಾಮಿ ಅವರೇ.
ನಿನ್ನಂತ ಸಾವಿರ ಜನ ಕರ್ಕೊಂಬರ್ತೀನಿ.
ನಿಮ್ಮನ್ನ ನೀವು ನಮಗೇನು ಮಾಡಿಲ್ಲ.
ನಾನು ಪಾರ್ಟಿ ಬಿಟ್ಟು ಹೋಗಿಲ್ಲ, ನೀನು ಪಾರ್ಟಿ ಬಿಟ್ಟು ಪಾರ್ಟಿ ಬಿಟ್ಟು ಐವತ್ತು ಪಾರ್ಟಿ ಹೋಗಿದ್ಯಾ? ನಾಚಿಕೆ ಆಗಲ್ವಾ ನಿನ್ಗೆ?
ಆಯ್ತು, ಒಂದ್ ಸೆಕೆಂಡ್.
ನಾಚಿಕೆ ಆಗ್ಬೇಕಾ ನಿನ್ಗೆ? ನಾಚಿಕೆ ಆಗ್ಬೇಕಾ ನಿನ್ಗೆ? ನಾನು ಒಂದೇ ಪಾರ್ಟಿ, ಒಂದೇ ಪಾರ್ಟಿ ನಾನು.
ತಂಗಡಗಿ ಅವರೇ,
ನಿನ್ ತರ ಅಧಿಕಾರಕ್ಕೋಸ್ಕರ ಎಲ್ಲಾ ಪಾರ್ಟಿಗೂ ಹೋಗಿಲ್ಲ ನಾನು.
ತಂಗಡಗಿ
ನನಗೆ ಹೇಳ್ತೀಯ?
ಆಯ್ತಪ್ಪ, ಗೊತ್ತಿದೆ ಅಲ್ಲ.
ಇವರಿಂದ ನಾವಲ್ಲ, ನಮ್ಮಿಂದ ಇವರು.
ಓಕೆ,
ಏ, ನಿನ್ನಿಂದ ನಾವೇ, ನೀನ್ ಯಾರು?
ಮತ್ತೆ ನೋಡ್ತೇನೆ.
ಹೌದು, ಅದಕ್ಕೆ ಪಾರ್ಟಿ
ಆಯ್ತಾ, ಕೂತ್ಕೊಳ್ಳಪ್ಪ ಇಲ್ಲಿ.
ನಿಮ್ಮ ಆಫೀಸ್
ಬೇರೆ ಯಾರು ನಾಚಿಕೆ ಆಗ್ಬೇಕು ನಿಮ್ಗೆ.
ನೀನ್ ಮಂತ್ರಿ ನಿಮಗೆ ನಾಚಿಕೆ ಆಗ್ಬೇಕು.
ನಮ್ಮ ಬಗ್ಗೆ ನಿಮ್ಗೆ
ನಿಮ್ಮಿಂದ ನಮಗೆ
ಆಯ್ತು.
ಸ್ವಾಭಿಮಾನ
ಶಿವಲಿಂಗ ಅವ್ರೆ.
ನಮಗೆ ಮಾನ ಮರ್ಯಾದೆ ಕಳೆದಂತ
ಅಧ್ಯಕ್ಷರು
ಅವತ್ತು ನಿಮ್ ಸರ್ಕಾರ ತಂದವ್ರು ಯಾರು?
ಅಧ್ಯಕ್ಷರೇ.